ಶ್ರೀ ಗುರು ಬಸವಲಿಂಗಾಯ ನಮಃ. ಭಾರತ ದೇಶ ಪರಕೀಯರಿಂದ ಇಲ್ಲಿನ ಮೂಲ ನಿವಾಸಿಗಳಿಗೆ, ಉತ್ಪಾದಕರಿಗೆ, ದುಡಿಯುವ ವರ್ಗದವರಿಗೆ ಪರಕೀಯರು ಈ ದೇಶದಲ್ಲಿ ಬಂದು ರಾಜಕೀಯ ಮಾಡಿ ಇಲ್ಲಿನ ಭಾರತೀಯರಿಗೆ ಗುಲಾಮಗಿರಿಯಲ್ಲಿಟ್ಕೊಂಡು ಶೋಷಣೆ ಮಾಡ್ತಕ್ಕಂಥ ಒಂದು ಇತಿಹಾಸ ನಾವೆಲ್ಲರೂ ಕಂಡಿದ್ದೇವೆ. ಆ ನಂತರ ಭಾರತ ದೇಶ ಸ್ವತಂತ್ರಕ್ಕಾಗಿ ಅನೇಕ ಲಕ್ಷ ಲಕ್ಷಗಟ್ಟಲೆ ಜನ ತ್ಯಾಗ ಬಲಿದಾನವನ್ನು ಮಾಡಿದ ನಂತರ ನಮ್ಮ ಭಾರತ ದೇಶ ಸ್ವತಂತ್ರವಾಯಿತು. ಆ ಸ್ವತಂತ್ರ ಭಾರತಕ್ಕೆ ಸರ್ವರಿಗೂ ಸಮಬಾಳು ಸಮಪಾಲು ಎಂಬ ನ್ಯಾಯಕ್ಕಾಗಿ ಭಾರತ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರ ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತಿಯ ನಿಮಿತ್ತವಾಗಿ ಭಾರತೀಯರೆಲ್ಲರಿಗೂ ಅಣ್ಣ ಬಸವಣ್ಣನ ನಾಡು, ಶರಣರ ನಾಡು, ಅನುಭವ ಮಂಟಪದ ನಾಡು, ಇಡೀ ಜಗತ್ತಿಗೆ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥ ನಾಡಿನಿಂದ ಇವತ್ತು ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರ ಜಯಂತಿಯ ನಿಮಿತ್ತವಾಗಿ ಮತ್ತೊಮ್ಮೆ ನಾನು ಸರ್ವ ಭಾರತೀಯರೆಲ್ಲರಿಗೂ ಬಸವಣ್ಣನ ನಾಡು, ಜಗತ್ತಿಗೆ ಒಂದು ವಿಶ್ವ ಸಂವಿಧಾನ ಕೊಟ್ಟಿರ್ತಕ್ಕಂತಹ Anubhava mantapa ದ ಮೂಲಕ ಸಮಬಾಳು ಸಮಪಾಲು, ಎಲ್ಲರಿಗೂ ಒಂದೇ ನ್ಯಾಯ, ಕೆಳಗೆ ಬಿದ್ದವರನ್ನು ಮೇಲೆ ಎತ್ತಿ ಎಲ್ಲರಿಗೂ ಸಮಾನವಾಗಿ ತೆಗೆದುಕೊಂಡು ಹೋಗುವ ಒಂದು ಕಾರ್ಯದಲ್ಲಿ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರ ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತಿಯ ನಿಮಿತ್ತವಾಗಿ ಸರ್ವ ಭಾರತೀಯರೆಲ್ಲರಿಗೂ ಶರಣರ ನಾಡಿನಿಂದ ಶುಭಾಶಯಗಳೊಂದಿಗೆ ಸರ್ವರಿಗೂ ಶರಣು ಶರಣಾರ್ಥಿ. ಒಂದು ಮಹಾತ್ಮ ಬಸವಣ್ಣನವರ ವಚನ. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೇ ಎಂದೆನಿಸಯ್ಯ, ಕೂಡಲ ಸಂಗಮದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ ಎಂದು ಬಸವಣ್ಣನವರು ಕೂಡ ಹನ್ನೆರಡನೇ ಶತಮಾನದಲ್ಲಿ ಸಾರಿದ ಈ ಸತ್ಯವನ್ನೇ ಭಾರತ ದೇಶದ ಸಂವಿಧಾನದಲ್ಲಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರು ಕೂಡ ಪ್ರತಿಪಾದಿಸಿದ್ದಾರೆ. ಅವರ ಗ್ರಂಥವನ್ನು ನಾವು, ವಿಶ್ವ ಸಂವಿಧಾನದ ಗ್ರಂಥವನ್ನು, ಭಾರತದ ಸಂವಿಧಾನದ ಗ್ರಂಥವನ್ನು ನಾವೆಲ್ಲರೂ ಓದಿಕೊಂಡರೆ ಮಾತ್ರ ನಮಗೆ ಸತ್ಯವನ್ನು ಅರ್ಥವಾಗಲಿದೆ ಎಂದು ವಿನಂತಿಸಿಕೊಳ್ಳುತ್ತಾ, इनो कौन है, इनो कौन है, इनो कौन है बोलकर मत बोलो। इनो हमारा है, इनो भी हमारा है, इनो भी हमारा है बोल के ऐसा बोलो। सब लोग एक ही मंदिर के अंदर के एक ही माँ के बच्चे है समझ कर चलो बोलकर बारहवीं शताब्दी में महात्मा बसवण्णा जी अपना वचन में लिखा हुआ है। ये तेईस भाषा में मिलता है। और एक महात्मा बसवण्णा जी का वचन, ಜಾತಿ ಹಿಡಿದು ಸೂತಕವನ್ನು ಅರಸುವೆ, ಜ್ಯೋತಿ ಹಿಡಿದು ಕತ್ತಲೆಯನ್ನು ಅರಸುವೆ, ಇದೇಕೋ ಮರುಳ ಮಾನವ ಜಾತಿಯಲ್ಲಿ ಅಧಿಕ ನಿಂಬೇನು, ವಿಪ್ರರು ಶತಕೋಟಿಗಳಿದ್ದಲ್ಲಿ ಫಲವೇನು, ಭಕ್ತ ಶಿರೋಮಣಿ ಎಂಬುದು ವಚನ. ನಮ್ಮ ಕೂಡಲ ಸಂಗನ ಶರಣರ ಪಾದ ಪರುಷ ನಂಬು ಕೆಡಬೇಡ ಮಾನವ, ಕೆಡಬೇಡ ಮಾನವ. ये जात पात ऊंच नीच भेदभाव, इसके ऊपर देश के अंदर पिछला दस साल से बहुत कुछ एक भय डर के वातावरण निर्माण हो गए। ये सब निकल कर जाने के लिए भारत के संविधान और विश्व संविधान महात्मा बसवण्णा जी का Anubhava mantapa का वचन भी पढ़ना चाहिए बोलकर मैं विनती करते हुए, और सबको एक ही मंदिर है। और एक बसवण्णा जी का वचन, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ಈ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಳಸವಯ್ಯ, ಕೂಡಲ ಸಂಗಮ ದೇವ ನೀ ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. जंगम बोले तो कोई जात पात नहीं होता है। जंगम बोले तो इस ब्रह्मांड के अंदर रहने वाले सभी मानव जीव राशि होता है। इन सबको पैदा करके सबको खाना पानी हवा सूरज का ये सारे कुछ इंसान की ज़िंदगी को जो दे रहा ना, वो सृष्टि का मालिक होता है। उन्होंने निराकार होता है, उनको कोई मूर्ति नहीं, मंदिर नहीं, उनका जातरा नहीं, कुछ नहीं। यही भी Bharat Ratna doctor B R Ambedkar ji ही कहा है। धनवान वाले लोग मंदिर बना सकते हैं, लेकिन गरीबों को भारत देश के अंदर भी बहुत बहुत गरीबी है, उन लोगों को सही मकान भी नहीं। हाँ, ऐसा पीरियड में वो महात्मा बसवण्णा जी को भी बारहवीं शताब्दी में ऐसा एक सच्चाई लोगों के सामने रखा है। अब भारत के सब लोग ऐसा विचारों को पढ़ना चाहिए और भारत के पूरे देश के अंदर हर गांव में हर सिटी के अंदर Anubhava mantapa की ज़रूरत है। वहाँ पर चिंतन करना चाहिए शरणों का, विश्व संविधान भारत संविधान के जो किताब है ना, वो सब लोग पढ़ना चाहिए बोलकर मैं विनती करते हुए और एक बार एक सौ चौंतीसवां जयंती Bharat Ratna doctor B R Ambedkar ji का इस अवसर पर मैं शुभकामना देते हुए सबको, मैं पूरे भारतवासियों को, एक सौ पचास करोड़ जनता को मैं Basava Kalyan की Anubhava mantapa की ज़मीन से महात्मा बसवण्णा जी का शरणों का ज़मीन से मैं सर झुकाकर पूरे लोगों को मैं शरण करता हूँ।